ಈಗ ನಮಗೆ ಲೀಡ್ರ್ ಅವರು ಮೊದಲಿಂದನೂ ನಾವೆಲ್ಲ ಒಟ್ಟೊಟ್ಟಿಗೆ ರಾಜಕಾರಣ ಮಾಡಿದ್ವಿ. ಅವ್ರ ಬಗ್ಗೆ ಅವ್ರ ಬಗ್ಗೆ ಭಾಳ ಪ್ರೀತಿ ಇದೆ ಬಾಲಣ್ಣ ಬಗ್ಗೆ. ಅವ್ರ ಕ್ಷೇತ್ರದಲ್ಲಿ ನಮ್ಮ ನನಗಿರೋ ಜವಾಬ್ದಾರಿನಲ್ಲಿ ಏನಾದ್ರು ಕೆಲಸ ಮಾಡಬೇಕು ಅಂದರೆ ನಮ್ಗೆ ಖುಷಿ. ಸೊ ಏನು ಕೃಷಿ ಇಲಾಖೆಯಲ್ಲಿ ಅವಶ್ಯಕತೆ ಇತ್ತು, ಅದನ್ನು ಮೂರು ಕಟ್ಟಡದ ಶಂಕುಸ್ಥಾಪನೆಯನ್ನು ಇವತ್ತು ಒಂದು ತರಬೇತಿ ಕೇಂದ್ರ, ಎರಡು ರೈತ ಸಂಪರ್ಕ ಕೇಂದ್ರ, ಹೀಗಾಗಿ ಶಂಕುಸ್ಥಾಪನೆ.
ಚನ್ನಪಟ್ಟಣ ಈಗ ಇದು ಉಪಚುನಾವಣೆ ಉಸ್ತುವಾರಿ ತಮಗೆ ವಹಿಸಿದ್ದಾರೆ, ಹೇಗೆ ನಡೀತಿದೆ ಸರ್?
ಇನ್ನೂ ಟೈಮ್ ಇದೆ ಬೇಕಾದಷ್ಟು. ಆಮೇಲೆ ನಾವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಸೋತಿರೋದು, ನಮ್ಗೆ ಏನು ಶಕ್ತಿ ಇದೆ, ಏನೋ ಜನ ಅವಕಾಶ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ. C M, D C M, ನಾವೆಲ್ಲ ಒಂದಷ್ಟು ಜನರ ಸೇವೆ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಚುನಾವಣೆನ ಜನರು ತೀರ್ಮಾನ ಮಾಡಬೇಕಾಗುತ್ತೆ. ಈಗ ನಾವು ಏನು ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಇದೆ ಅಂತ ಹೇಳ್ಕೊಳಕ್ಕಾಗಲ್ಲ. ಎಲ್ಲ ಎರಡು ಲಕ್ಷ ಮೂರು ಲಕ್ಷ ಸೋತಿದ್ದೀವಿ. ನೋಡೋಣ, ಜನರ ಹತ್ರ ಹೋಗ್ತೀವಿ, ನಾವು ಮಾಡಿರೋ ಕೆಲಸ, ಕಾರ್ಯಕ್ರಮ, ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಹಿಡ್ಕೊಂಡು ಭಿಕ್ಷೆ ದಯಮಾಡಿ ಸಹಾಯ ಮಾಡ್ರಪ್ಪ ಅಂತ.
ಸರ್, ಚನ್ನಪಟ್ಟಣದಲ್ಲಿ ಸರ್ ಲೋಕಸಭಾ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ದಿರೋಷ್ಟು ಜನ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ.
ಜನ ಏನು ತೀರ್ಮಾನ ಮಾಡ್ತಾರೆ? ಹೌದು,
ಅದು ಗಣನೆಗೆ ತೆಗೆದುಕೊಂಡು ಯಾವ ರೀತಿ ಪ್ಲಾನ್ ಮಾಡ್ಕೋತೀರಿ ಏನು ಅಂತ?
ಅದು ನಮಗೆ ಆಶಾದಾಯಕವಾದಂಥ ಒಂದು ನಾಲ್ಕು ತಾಲೂಕಿನಲ್ಲಿ ಇದೊಂದು ಬೆಳವಣಿಗೆ ಅಂತ ಅನ್ಕೋಬೋದು. ನಮಗೆ ಹದಿನೇಳು ಹದಿನೆಂಟು ಸಾವಿರ ಓಟಿದ್ದಂಥ ಲೋಕ್ ಅಸೆಂಬ್ಲಿ ಟೈಮ್ನಲ್ಲಿ ಎಂಬತ್ತೈದು ಸಾವಿರಕ್ಕೆ ಎಪ್ಪತ್ತು ಸಾವಿರ ಓಟನ್ನು ಹೆಚ್ಚು ಕಡಿಮೆ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ. ಬಹುಶಃ ನಮಗೆ ಅದೊಂದು ಜನರ ಮೇಲೆ ವಿಶ್ವಾಸ ಇಟ್ಟು ಈ ಚುನಾವಣೆನ ನಾವು ಹೋಗುವಂಥ ಒಂದು ಸಂದರ್ಭ. ಬಟ್ ಆದರೂ ಸಹ ಈ ದೊಡ್ಡ ನಾಯಕರ ವಿರುದ್ಧ ಹೋಗ್ಬೇಕಲ್ಲಪ್ಪ, ಅದರಿಂದ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡೋಣ.
ನಿಮ್ ಕಡೆಯಿಂದ ದೊಡ್ಡ ನಾಯಕರು ನಿಂತ್ಕೋತಾರ ಸರ್, ಹೇಗೆ ಸರ್?
ಅವರ ರಾಜಕೀಯ ರಾಜಕೀಯ ಅಂತ್ಯ ಇಲ್ಲಿಂದನೇ ಆಗುತ್ತೆ ಅಂತ ಹೇಳೋದು. ಅಧ್ಯಾಯ ಎಲ್ಲಿ ಶುರುವಾಗುತ್ತೋ ರಾಜಕೀಯ ಜೀವನ ಅಲ್ಲಿಂದನೇ ಮುಕ್ತಾಯ ಆಗುತ್ತೆ ಅಂತ ಸಿ ಪಿ ಯೋಗೇಶ್ವರ್ ಹೇಳಿರೋದು.
ಯಾರಿಗೆ ಅಂತ ಗೊತ್ತಿಲ್ಲ ಅವ್ರು ಹೇಳಿದ್ದು.
ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ.
ಅಲ್ಲಲ್ಲಲ್ಲ ಅಲ್ಲಲ್ಲ ಅವ್ರು ಹೇಳಿದ್ದು ಅರ್ಥ ಹತ್ತು ಹಲವಾರು ಕಡೆ ಗಮನ ಎಳೀತದೆ. ಈಗ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಲ್ಲೇ ಮುಕ್ತಾಯ ಆಗ್ತಂದ್ರೆ ಯಾರು ಎಲ್ಲಿಂದ ಸ್ಟಾರ್ಟ್ ಆಯಿತು ಯಾರಿಗೆ ಅಂತ ನೋಡೋಣ, ಕೇಳ್ತೀವಿ.
ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ.
ಅವನೇ ಸ್ವಲ್ಪ ಫೋನ್ ಮಾಡಿದ್ವಿ.
Sir, G T ದೇವೇಗೌಡರು ಹೇಳಿದ್ದಾರೆ
sir, D C M ಅವ್ರು ಏನಾದ್ರು ಬರ್ತಾರಾ ಸರ್? ಡಿ ಸಿ ಎಂ ಅವ್ರು ಏನಾದ್ರು ನೀವು ಜವಾಬ್ದಾರಿ ತಗೊಂಡಿದ್ದೀರಿ, ಹಾಗಾಗಿ ಸ್ಪರ್ಧೆ
ಸ್ವಲ್ಪ ಕ್ಯಾಂಡಿಡೇಟ್ ವಿಚಾರ ಏನು ಎಂತು ಅಂತೇಳಿ ಪಕ್ಷ D C M C M so ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರುಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂತು ತೀರ್ಮಾನ ಮಾಡ್ತಾರೆ.
ನೀವು ಪ್ರವಾಸ ಏನಾದ್ರು ಪ್ರಾರಂಭ ಮಾಡ್ತೀರಾ ಸರ್? ಕ್ಷೇತ್ರದಲ್ಲಿ ಪ್ರವಾಸ ಏನಾದ್ರು ಪ್ರಾರಂಭ ಮಾಡ್ತೀರಾ?
ನೋಡೋಣ, ಇನ್ನೂ ಟೈಮ್ ಇದೆಯಲ್ಲಪ್ಪ, ಈಗ ಖಾಲಿ ಆಗಿದೆ, ನೋಟಿಫಿಕೇಶನ್ ಮಾಡಬೇಕು.
ನೇಮಕ ಮಾಡೋರಲ್ಲ ಸರ್ ಆಲೆ.
ಅಂದ್ರೆ ನಿಮ್ಮ ಪ್ರಭಾವ ಹೆಚ್ಚಾಗಿ ಬೀರ್ತಾ ಇದೆ ಸರ್ ಈ ಬಾರಿ.
ನಿಮ್ಮ.
ಬಿ ಗ್ಯಾಂಗ್ ಅಂತ ಹೇಳಿದ್ದಾರೆ ಸರ್.
ಪಾ ಹೇಳಿ, ಈಗ ಅವರು ಆಲೆ ಸರ್ಕಾರ ರಚನೆ ಮಾಡಿದ್ರು, ತೆಗೆದ್ರು, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆದರು, ಈ ರಾಜ್ಯದ ಲೋಕ ನಾನೇ ಲೋಕ ಒಕ್ಕಲಿಗರ ಲೀಡ್ರು ಅಂದರು.
ಯಡಿಯೂರಪ್ಪನವ್ರನ್ನ ತೆಗೆದ್ರು, ಕುಮಾರಸ್ವಾಮಿನ ತೆಗೆದ್ರು.
ನಾನು ನೋಡ್ತಾ ಇದ್ದೀನಿ ಯೋಗೇಶ್ವರ್ನ, ಯೋಗೇಶ್ವರ್ ಸ್ಪೀಡು ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀನಿ. ನನಗೆ ಭಾಳ ಬೇಕಾದವರು ಆತ್ಮೀಯರು, ಅವ್ರ ಸ್ಪೀಡು ಹೋಗ್ಲಿ ಹಿಂಗೆ.
ಸರ್, ಇನ್ನೊಂದು ಜಿ ಟಿ ದೇವೇಗೌಡರು ಡಿ ಕೆ ಶಿವಕುಮಾರ್ ಅವರು ಸ್ಪರ್ಧೆ ಮಾಡ್ತಾ ಇಲ್ಲ ಚನ್ನಪಟ್ಟಣದಲ್ಲಿ. ಡಿ ಕೆ ಸುರೇಶ್ ಅವ್ರನ್ನ ತಂದು ನಿಲ್ಸೋದಕ್ಕೆ ಈ ತರ ತಂತ್ರಗಾರಿಕೆ
ಮಾಡೋದಿಲ್ಲ,
ಸರಿ, ನಮ್ಮ
ಮಾಡಿರೋದು.
ಸುಮ್ಮನೆ ಒಂದು ಹವಾ ಕ್ರಿಯೇಟ್ ಮಾಡ್ಲಿಕ್ಕೆ ಅಂತ ಹೇಳಿದ್ದಾರೆ.
ನಮ್ಮ ಪಕ್ಷದಲ್ಲಿ ನಾವು ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ನಾವು ತೀರ್ಮಾನ ಮಾಡೋದು ನಮಗೆ ಬಿಟ್ಟದ್ದು. ಅವ್ರ ಪಕ್ಷದ ಕ್ಯಾಂಡಿಡೇಟ್ ಅವ್ರು ತೀರ್ಮಾನ ಮಾಡ್ತಾರೆ. ಡಿ ಕೆ ಸುರೇಶನ್ ಮಾಡ್ತೀವೋ, ಡಿ ಕೆ ಶಿವಕುಮಾರ್ ಮಾಡ್ತೀವೋ, ಅಥವಾ ಇನ್ನೊಬ್ರು ಮಧ್ಯದಲ್ಲಿ ಯಾವ್ದಾದ್ರು ಒಳ್ಳೆ ಅಭ್ಯರ್ಥಿ, ಆಶ್ಚರ್ಯ ಅಭ್ಯರ್ಥಿ ಅಂತ ನೋಡೋಲ್ಲ ಹಂಗೆ ಮಾಡ್ತೀವೋ, ಅದನ್ನ ನಮಗೆ ಬಿಟ್ಟದ್ದು. ಅವ್ರ ಪಕ್ಷದ ಅವ್ರ ಅಭ್ಯರ್ಥಿ ಮಾಡ್ಲಿ ಗುರು, ಅದಕ್ಕೇನಂತೆ. ಮತ್ತು ಯೋಗೇಶು ಈ ನಮ್ಮ ಜಿ ಟಿ ದೇವೇಗೌಡರು ಇದ್ದಾರಲ್ಲ, ಜಿ ಟಿ ದೇವೇಗೌಡರಿಗೆ ಸಾಕಷ್ಟು ಅನುಭವ ಆಗಿದೆ. ಅನುಭವ ಆದ್ರೂ ಅವ್ರೀಗ ಅವ್ರ ಹತ್ರ ನಾನು ಭಾಳ ಅಗ್ರೆಸಿವ್ ಆಗಿದ್ದೀನಿ ಅಂತ ತೋರಿಸ್ಕೋಬೇಕಾಗಿದೆ. ಈಗ ಇದೆಂಥದ್ದು ಇದ್ರ ಕಮಿಟಿ ಅಧ್ಯಕ್ಷ ಆಗೋರಲ್ಲ, ಎಂಥದ್ದು Core committee ಅಧ್ಯಕ್ಷ ಅವ್ರೆ, ಅದೇ ಅಂತಿಮ ಅಂತ ಇಕ್ಕೊಂಬಿಟ್ಟವ್ರೆ.
Core committee.
ಅದೇ ಪಾಪ ಜೆ ಡಿ ಎಸ್ನಲ್ಲಿ ನಾವೆಲ್ಲ ಇದ್ದು ನೋಡಿರೋರು. ಪಾಪ ಜಿ ಟಿ ದೇವೇಗೌಡರು ಭಾಳ ಅಗ್ರೆಸಿವ್ ಆಗಿ ಸ್ಪೀಡಲ್ಲಿದ್ದರೆ ಮುಂದೇನಾದ್ರು ನಮಗೆ ಸ್ಥಾನ ಸಿಕ್ಕತ್ತೆ ಅಂತ. ಸೊ ಹಿಂದೆ ಮಂತ್ರಿ ಆದಾಗಲೂ ನೋಡಿದ್ದೀವಿ ಅವ್ರ ಗೋಲ್ನ. ಸೊ ಇವೆಲ್ಲ ನೋಡೋಣ ನಡ್ರಿ, ಮಾತಾಡಲಿ. ಈಗ ಮಾತಾಡೋರಿಗೆಲ್ಲ ನಾವು ಫ್ರೀ ಬಿಟ್ಬಿಡ್ಬೇಕು. ಸೊ ಯಾವುದು ಕಡಿವಾಣ ಕೌಂಟ್ರ್ ಮಾಡುವಂಥದ್ದು ಅವಶ್ಯಕತೆ ಏನಿಲ್ಲ. ನಮಗೇನಪ್ಪ ಅಂದರೆ ಚುನಾವಣೆನ ವಿಮರ್ಶೆ ಮಾಡೋದ್ಕಿಂತ, ರಾಜಕೀಯ ವಿಮರ್ಶೆ ಮಾಡೋದ್ಕಿಂತ, ರಾಜಕೀಯದ ಇಲ್ಲ ಸಲ ಟೀಕೆ ಮಾಡೋದ್ಕಿಂತ ನಮ್ಗೆ ಇವತ್ತು ಕಳೆದ ಬಾರಿ ದೊಡ್ಡ ಪ್ರಮಾಣದ ಬರಗಾಲ ಎದುರಿಸಿದ್ದೀವಿ.
ನಿನಗೆ ನಿನಗೆ ಹಾ ಮಾಡ್ಕೊಳ್ಳಿ.
ಅವಾಗ ಜನರಿಗೆ ನಮ್ಮ ಕೈಲಿ ನಮ್ಮ ಸರ್ಕಾರದಿಂದ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೋ ರೈತರಿಗೆ ತೊಂದರೆ ಆಗ್ದಂಗೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟು ಪರಿಹಾರ ಕೊಟ್ಟು, ಕೇಂದ್ರ ಸರ್ಕಾರ ಪರಿಹಾರನ ಕೊಡದೇ ಇದ್ದಾಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಸು ಅದು ಅವ್ರದ್ದಲ್ಲ ದುಡ್ಡು, ಕೇಂದ್ರದಲ್ಲ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋದು ತಂದು ಅದ್ರಲ್ಲಿ ದುಡ್ಡು ಕೊಟ್ಟಿದ್ದೀವಿ. ಈಗ ಒಳ್ಳೆ ಮಳೆ ಆಗ್ತಾ ಇದೆ, ನಾವು ಆಶಾದಾಯಕವಾಗಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಮಳೆ ಸ್ವಲ್ಪ ಆಗಿದೆ, ಮುಂಗಾರು ಪ್ರಾರಂಭ ಆಗಿದೆ. ಜುಲೈ ಎಂಡ್ವರೆಗೂ ಮುಂಗಾರು ಮಾಡಲಿಕ್ಕೆ ಈ ಭಾಗಕ್ಕೆ ನಮಗೆ ಟೈಮ್ ಇದೆ. ಅದ್ರ ಕಡೆ ಹೆಚ್ಚು ಗಮನ ಕೊಡೋಣ, ಚುನಾವಣಾ ರಾಜಕಾರಣ ಮಾಡೋಣ.
ಸರ್,
ನಿಧಾನ
ಸರ್, ಈಗ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಸಿದ್ದಾಯ್ತು, ಈಗ ಚನ್ನಪಟ್ಟಣಕ್ಕೆ ಬರ್ತಾವ್ರೆ ಅಂತಾರೆ ಸರ್.
ಮಂಡ್ಯದಲ್ಲಿ ನಾಲೆಗಳಿಗೆ ನೀರು ಹರಿಸ್ಬೇಕು ಅಂತ ಪ್ರತಿಭಟನೆ ಮಾಡ್ತಾರಂತದ್ದು.
ಮಂಡ್ಯದಲ್ಲ ಮಾಡ್ತೀವಿ, ನೀರು ಹರಿಸ್ತೀವಿ ಆದಷ್ಟು ಬೇಗ.
ಸರ್, ಈಗ ಸ್ಟಾರ್
ಎಂಬತ್ತೇಳು ಅಡಿ ಇದ್ರು ಕೂಡ ಅದು ನೀರು ಹರಿಸ್ತಾ ಇಲ್ಲ ಮುಂಗಾರುಗೆ.
ಆಯ್ತು, ಎಂಬತ್ತೇಳು ಅಡಿಗೆ ಯಾವಾಗಲೂ ನೀರು ಬಿಟ್ಟಿಲ್ಲ, ನೂರು ಅಡಿ ಮೇಲೆ ಹೋದಾಗ ಬಿಟ್ಟಿದ್ದಾರೆ. ಯಾವಾಗಲೂ July second week third ವೀಕೆ ಬಿಟ್ಟಿದ್ದಾರೆ. ಆದರೆ ನಾವು ಎಂಬತ್ತೈದು ಅಡಿ ಇದ್ರೂ ನೀ ಜನರ ಬೇಡಿಕೆ ಇರೋದ್ರಿಂದ ಈಗಲೇ ಸದ್ಯದಲ್ಲೇ ಬಿಡ್ತೀವಿ.
ಸರ್ ಸ್ಟಾರ್ ಚಂದ್ರು ಅವರು ಪ್ರಚಾರ ಮಾಡುವಂತ ವೇಳೆ ದರ್ಶನ್ ಅವರು ಅವರ ಪಟಾಲಯನ್ನು ಆ ಪೊಲೀಸ್ ಪೇದೆ ಮೇಲೆ ಹಲ್ಲೆ ಮಾಡಿದ್ರು. ಅವರು ದೂರು ಕೊಟ್ಟಿದ್ರು ಕೂಡ ಕ್ರಮ ತಗೊಂಡಿಲ್ಲ. ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ಅಲ್ಲಿನ ಸ್ಥಳೀಯ ಶಾಸಕರುಗಳು ಒತ್ತಡ ಹಾಕಿ ಪೊಲೀಸರಿಗೆ ರಕ್ಷಣೆ ಇಲ್ಲದವ್ರು ಮಾಡಿದ್ದಾರೆ ಅಂತ.
ಆಯ್ತು, ಹೋಗ್ಲಿ ಹೋಗ್ಲಿ. ಗನ್ಮ್ಯಾನ್ ಆದರೂ ಅವರು ಒಬ್ಬರು ಮನುಷ್ಯರೇ, ಅಥವಾ ರೈತರಾದರೂ ಮನುಷ್ಯರೇ, ಅಥವಾ ಕಾರ್ಯಕರ್ತರಾದರೂ ಮನುಷ್ಯರೇ. ಸಣ್ಣ ಪುಟ್ಟದ್ದು ಅವ್ರ ಮಧ್ಯದಲ್ಲಿ ಘಟನೆ ನಡೆದಿದ್ದು ನಮ್ಗೇನು ಗೊತ್ತಾಗುತ್ತೆ? ಸೊ ನನಗಂತೂ ಇಲ್ಲಿವರೆಗೆ ಗೊತ್ತಿಲ್ಲ, ಅದೇನು ಅಂತ ವಿಚಾರಿಸ್ತೀನಿ.
Thank you.
Thank you sir.
Thank you.
Sir.